ನಮಸ್ಕಾರ, ನಾನು Shweta Raj Hosmani, Innovative India Agrify Private Limited ಕಂಪ್ನಿಲಿ ಕೃಷಿ ಸಲಹೆಗಾರ್ತಿಯಾಗಿ ಕೆಲಸ ಮಾಡ್ತಿದ್ದೀನಿ. ನಿಮಗ್ ತಿಳಿದಿರೋ ಹಾಗೆ ನಮ್ ಕಂಪ್ನಿ ಜೈವಿಕ ಗೊಬ್ಬರಗಳನ್ನ ತಯಾರಿಸುವಂತಹ ಕಂಪನಿ. ನಮ್ಮ ಗೊಬ್ಬರಗಳ ಬಗ್ಗೆ ನಾವೇ ಹೇಳೋಕ್ಕಿಂತ ಇವತ್ತು ಆ ಗೊಬ್ಬರಗಳನ್ನ ಬಳಸಿ ಅದರ ಫಲಿತಾಂಶವನ್ನ ಕಂಡುಕೊಂಡಂತಹ ರೈತರ ಸಂದರ್ಶನ ಮಾಡೋಣ ಅಂತ ನಾವು ಬೆಳಗಾವಿ ಜಿಲ್ಲೆ ಬೆಳಗಾವಿ ತಾಲೂಕು ಹಿರೇಬಾಗೇವಾಡಿ ಊರಿಗೆ ಅಕ್ಬರ್ ಎನ್ನುವವರ ತೋಟಕ್ಕೆ ಬಂದಿವಿ. ನಮಸ್ಕಾರ ಅಕ್ಬರ್ ಅವರೇ.
ನಮಸ್ಕಾರ ರೀ ಮೇಡಮ್.
ಇದ ನಿಮ್ ಹೊಲ ಎಷ್ಟ್ ಎಕರೆ ಐತ್ರಿ? ಇಲ್ಲಿ ಯಾವ ಬೆಳಿ ಹಾಕಿರಿ?
ಇದು ನಮ್ಮ ಟೋಟಲ್ ಭೂಮಿ ಏನು ಇದು ಎಟ್ಟ ರೀ ಟೋಟಲ್ ನಮ್ಮ 6 ಎಕರೆ ಐತ್ರಿ.
ಎಲ್ಲ ರೀ ಟೋಟಲ್ ನಿಮ್ದ ಎಷ್ಟ್ ಎಕರೆ ಐತ್ರಿ? ಹಾ, ಅದ್ರೊಳಗ ಇದು ಬದ್ನಿಕಾಯಿ ಎಷ್ಟ್ ಹಾಕಿರಿ?
1 ಎಕರೆ ಹಾಕಿವ್ರಿ, ಮತ್ತ 1 ಎಕರೆದಾಗ ಉಳ್ಕಿದ್ದು ಬ್ಯಾರೆ ಬೆಳೆ ಐತ್ರಿ.
ಹಾ ರೀ. ಹಾ.
ಮತ್ತೆ ಇದು 1 ಎಕರೆ ಹಾಕಿದೈತಿ ನೋಡ್ರಿ.
ಇದಕ್ಕೆ ಯಾವ್ಯಾವ ಗೊಬ್ಬರ ಯೂಸ್ ಮಾಡಿರಿ ನೀವ?
ಇದ್ರ ಎರಡ್ ತರ ಗೊಬ್ಬರ ಯೂಸ್ ಮಾಡಿ, ಒಂದ್ ರಸಾಯನ ಯೂಸ್ ಮಾಡ್ಯಾನ್ರಿ, ಒಂದ್ ಡಿಫೆನ್ ಯೂಸ್ ಮಾಡ್ಯಾನ್ರಿ.
ಹಾ ರೀ. ಹಾ. ಇದನ್ನ ಅರ್ಧ ಕಟ್ಟಿ ಅದನ್ನ ಅರ್ಧ ಕಟ್ಟಿ ಮಾಡಿರಿ.
ಇದ್ರಾಗ ಅರ್ಧ ಭಾಗ ಡಿಫೆನ್ ಯೂಸ್ ಮಾಡ್ಯಾನ್ರಿ, ಅರ್ಧ ಭಾಗ ರಸಾಯನ ಗೊಬ್ಬರ ಯೂಸ್ ಮಾಡ್ಯಾನ್ರಿ.
ಹಾ ರೀ. ಈಗ ನೀವು ಅರ್ಧ ಭಾಗ ರಾಸಾಯನಿಕ ಯೂಸ್ ಮಾಡಿರಿ, ಅರ್ಧ ಭಾಗ defense ಯೂಸ್ ಮಾಡಿರಿ. ಅದಕ್ಕ ಇದಕ್ಕ ನಿಮಗ್ ಏನ್ ಫರ್ಕ್ ಅನ್ಸೈತ್ರಿ?
ಇದಕ್ ನೋಡ್ರಿ, ಇದ್ ಗಿಡ ನಿಮ್ ಮುಂದೆ ಐತಿ, ನನ್ನ ಎದಿ ಮಠ ಗಿಡ ಬಂದಾವ್ರಿ.
ಹಾ ರೀ. ಹಾ ರೀ.
ಆದ ಗಿಡ ಬಂದಿಲ್ರಿ, ಇಟ್ಟಿಟ್ ಗಿಡ ಅದಾವ್ರಿ.
ಹಾ ರೀ.
ಅದಕ್ ಎರಡ್ ಗೊಬ್ಬರ ಆಗೈತಿ ರಸಾಯನ.
ಎರಡ್ ಗೊಬ್ಬರ ಹಾಕಿರಿ.
ಇದಕ್ ಒಂದ ಡಿಫೈನ್ 2 ಚೀಲ ಕೊಟ್ಟೇನ್ರಿ.
ಹಾ ರೀ.
ಮತ್ ನಿಮ್ ಮುಂದ ಕಾಯಿ ಒಂದ್ ಗಿಡಕ್ಕೆ 40 ಕಾಯಿ 30 ಕಾಯಿ ಆ ಗಿಡ ಬೀಳತೈತಿ.
ಹಾ ರೀ.
ಗಿಡ ತಡ್ಕೊಳ್ಳೋ ಶಕ್ತಿ ಇಲ್ಲ. ಹೂ ಮಿಡಿ ನೋಡ್ಬೋದು ನೋಡ್ರಿ, ಯಾ ನಮೂನೆ ಐತಿ ಅನ್ನೋದು.
ಹಾ ರೀ. ಹಾ ರೀ.
ಆತ್ರ ಸಂಬಂಧ ನಮ್ಗೆ ಇದು ಗೊಬ್ಬರ ಉತ್ತಮ ಅನ್ಸೈತ್ರಿ. ಇನ್ನ ತಂದ್ರ ಅದೇ ತರ ರಸಾಯನ ಗೊಬ್ಬರ ತರೋದಿಲ್ಲ.
ಈಗ ರಾಸಾಯನಿಕ ಗೊಬ್ಬರ ಹಾಕಿದ್ರಲ್ರಿ, ಇಲ್ಲಿ 30-40 ಕಾಯಿ ಬಂದಾವ ಅಂದ್ರಿ, ಅಲ್ಲಿ ಎಷ್ಟ್ ಕಾಯಿ ಬಂದಾವ್ರಿ?
3-4 3-4 ಕಾಯಿ ಬಂದಾವ ನಿಮ್ಗೆ ತೋರ್ಸೇನ್ರಿ.
ಹಾ ರೀ.
ತೋರ್ಸಿಂದ ಅದೇ ಯಾಕೆ ಕಟ್ಟಿಲ್ಲ ಅನ್ಕೇಸ್ ನಮ್ಗ ಅಭಿಪ್ರಾಯ ಇದಾಗತೈತಿ, ಕನ್ಫ್ಯೂಸ್ ಆಗತೈತಿ.
ಹಾ, ಹಾಕ್ಬೇಕಿತ್ತ ಅನ್ಸ ಆಯ್ತ್ರಿ ನಿಮಗ.
ಹಾಕಬೇಕಂದ್ರ ನಿಮ್ ಮುಂದೆ ಐತ್ರ ಇಟ್ಟಿಟ್ ಗಿಡ ಐತಿ, ಒಂದ್ ಗಿಡಕ್ಕೆ 3-4 ಕಾಯಿ ಅದಾವ್ರಿ.
ಹಾ ರೀ.
ನಿಮ್ ಮುಂದೆ ತೋರ್ಸೇನ್, ಈ ಕಡೆ ಹೊಲ ತೋರ್ಸೇನ್, ಆ ಕಡೆ 2 ಸಲ ಕಟ್ಟೇನ್ ರಸಾಯನ ಗೊಬ್ಬರ.
ಹಾ ರೀ.
ಇದಕ್ಕೆ ಡಿಫನ್ ಒಂದ ಸಲ ಕಟ್ಟೇನ್.
ಈಗ ಮೊದಲೆಲ್ಲ ನೀವು ಮೊದಲ ಬದ್ನಿಕಾಯಿ ಹಾಕ್ತಿದ್ರೇನ್?
ಮೊದ್ಲು ಹಾಕಿನ ಇಟ್ಟು ಇಳುವರಿಕೆ ಕೊಟ್ಟಿಲ್ರಿ. ಈ ನಮೂನಿ ಗಿಡ ಬಿದ್ದು ಮೊದ್ಲು ಇಟ್ಟು ಗಿಡನೂ ಬಂದಿಲ್ರಿ ನಮ್ಮದ.
ಹಾ. ಈಗ ಮೊದಲು ಎಷ್ಟ್ ಇಳುವರಿ ಬಂದಿತ್ರಿ? ಹಾ, ಇಳುವರಿ ಬಾ ಕಡಿಮೆ ಬಂದ ನಂಗ.
ಈಗ 2ನೇ ಸಲ ಕೂತ ನೋಡ್ರಿ.
ಹಾ ರೀ.
ಈಗ ಪೈಲ ಒಮ್ಮೆ ಕೂದ್ನಿ, ಈಗ 2ನೇ ಸಲ ಇಟ್ಟು ಗಿಡ ಬರಬಾರ್ದಿತ್ತು.
ಹಾ ರೀ.
ಈ ನಮೂನಿ ಗಿಡ ಬಂದ್ ಬೀಳಾತೈತ್ರಲ್ಲ,
ಅಂದ್ರೆ ಈ defense ಯೂಸ್ ಮಾಡಿರೋದ್ರಿಂದ ನಿಮಗ್ ಬಹಳ ಖುಷಿ ಆಗ್ಯದ್ರಿ.
ಬಾಳ ಖುಷಿ ಅಂದ್ರೆ ಪುರ್ಮಾಶ್ ಗಿಡ ಬಿದ್ದ ನೋಡ್ರಿ, ನಿಮ್ ಬಂತ ಗಿಡ ಬಿದ್ದೈತಿ ನೋಡ್ರಿ.
ಹಾ.
ನೋಡ್ರಿ ನೋಡ್ರಿ ಯಾ ನಮೂನಿ ಬಿದ್ದ ಗಿಡ ನೋಡ್ರಿ.
ಹಾ ರೀ.
ಈ ನಮೂನಿ ಗಿಡ ಬಂದ್ ಬೀಳಾತಾವ, ಏನ್ ಮಾಡಕ್ ಸಾಧ್ಯ ಐತಿ? ನೋಡ್ರಿ ನಿಮ್ ಮುಂದೆ ಐತಿ. ಇದಕ್ಕೆ ಈ ಎಟ್ ಗಿಡ ಬಂದು 5 ಫುಟ್ ಸಾಲ ಈ ಜಾಗ ಉಳಾಗ್ತಾ ಇರಲಿಲ್ಲ. ಅಲ್ಲಿ ನೀವು ನೋಡ್ಬೋದ್ರಿ. ಅಲ್ಲಿನೂ ಈ ರಸಾಯನ ಗೊಬ್ಬರ ಕಟ್ಟಿದ್ದ ಈ ಕಡೆ ನೋಡ್ರಿ, ಇಲ್ಲಿ ಬರ್ರಿ ತೋರಿಸ್ತೀನಿ ನಿಮ್ಗೆ. ನೋಡ್ಬೋದು ನೋಡ್ರಿ, ಇಲ್ಲಿ ರಸಾಯನ ಕಟ್ಟಿದ್ದು. ಇದು 2 ಸಲ ಕಟ್ಟೇನು ಅದು ಒಂದ್ ಸಲ ಕಟ್ಟೇನ್ರಿ. ಈಗ ನೋಡ್ರಿ, ಇದು ಎಷ್ಟ್ ಸಣ್ಣ ಐತಿ ನೋಡ್ರಿ, ಇದು 5 ಫುಟ್ ಸಾಲ. ಅದ್ ಎಷ್ಟ್ ಐತಿ ಎತ್ತರ ಐತಿ ನೋಡ್ರಿ ಅದು ಕಡೆ. ಈಗ 2 ಸಲ ಕಟ್ಟೇನ್ರಿ ಗೊಬ್ಬರ ಇದಕ್ಕೆ ರಸಾಯನ. ಇದಕ್ಕ ಒಂದೇ ಸಲ defense ಕಟ್ಟೇನ್ರಿ ನೋಡ್ರಿ, ಇದು ಒಂದೇ ಸಲ ಕಟ್ಟೇನ್. ಅದ್ರ ಏನ್ ರಸಾಯನ ಕಟ್ಟಿಲ್ರಿ ಇದಕ್ಕೆ. ನೋಡ್ರಿ ಗಿಡ ಇದ್ ನೋಡ್ರಿ, ಯಾವ ನಮ್ನಿ ಹತ್ರ ಅದಾವ, ಸಾಲ್ ಕೂಡ ಬಂದಾವ ನೋಡ್ರಿ. ನೋಡ್ರಿ ಸಾಲ್ ಇದ್ ನೋಡ್ರಿ, ಸಾಲ್ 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 ಕುಡಿಯತ್ತೇನ್ರಿ. ಅಲ್ಲಿ ಇಲ್ಲಿ ಎಷ್ಟು ಫರಕ್ ಐತಿ ನೋಡ್ರಿ. ಈ defense ಕಟ್ಟೇನ್ ಒಂದ್ಸಲ, ಅದಕ್ಕೆ ರಸಾಯನ ಕಟ್ಟೇನ್ 2 ಸಲ.
ಇವಾಗ ನಮ್ ರೈತರು ಅಕ್ಬರ್ ಅವರು ರಾಸಾಯನಿಕ ಗೊಬ್ಬರ ಹಾಕೋದ್ರಿಂದ, ಈ defense ಹಾಕೋದ್ರಿಂದ ಎಷ್ಟೊಂದು ವ್ಯತ್ಯಾಸ ಆಗಿದೆ ಅವ್ರ ಹೊಲದಲ್ಲಿ, ಇಳುವರಿ ಯಾವ ರೀತಿ ಜಾಸ್ತಿ ಬಂದಿದೆ ಅದನ್ನೆಲ್ಲಾನು ಎಕ್ಸ್ಪ್ಲೇನ್ ಮಾಡಿದ್ರು. ಯಾಕೆ ಅಷ್ಟೊಂದು ಬಂದಿದೆ? ಇವಾಗ ನಾವು ರಾಸಾಯನಿಕ ಯೂಸ್ ಮಾಡ್ತೀವಿ, ಅದರಲ್ಲಿ DAP, urea ಒಂದೊಂದೇ ಕಂಟೆಂಟ್ ಸಿಗುತ್ತೆ. ಆದ್ರೆ defense ಒಂದು ಮೇನ್ ಆಗಿ ಆರ್ಗ್ಯಾನಿಕ್ ಗೊಬ್ಬರ, ಅದರಲ್ಲಿ 25 ರೀತಿಯಾದಂತಹ ಸಮಗ್ರ ಪೋಷಕಾಂಶಗಳು ಈ ಗಿಡಕ್ಕೆ ಸಿಗೋದ್ರಿಂದ ಇಳುವರಿ ಚೆನ್ನಾಗ್ ಬರುತ್ತೆ. ಇವಾಗ ರೈತರ ಕಡೆ ಒಂದ್ ಮಾತಿದೆ, ಗೊಬ್ಬರ ಚೆನ್ನಾಗಿದ್ರೆ ಗಿಡಗಳೇ ಮಾತಾಡುತ್ತೆ ಅಂತ. ಆದ್ರೆ ಈ defense ಆರ್ಗ್ಯಾನಿಕ್ ಗೊಬ್ಬರ ಆಗಿರೋದ್ರಿಂದ ಬರೀ ಗಿಡಗಳೇ ಮಾತಾಡೋದಷ್ಟೇ ಅಲ್ಲ, ಭೂಮಿ ಕೂಡ ಮಾತಾಡುತ್ತೆ, ಫಲವತ್ತತೆಯನ್ನ ಜಾಸ್ತಿ ಮಾಡುತ್ತೆ. ಆ ಭೂಮಿ ಮತ್ತೆ ಗಿಡ ಖುಷಿ ಆದ್ರೆ ರೈತನು ಖುಷಿ ಆಗ್ತಾನೆ.
defense ಯೂಸ್ ಮಾಡಿದ್ದಕ್ರಿ ನನ್ಗೆ ಇದು ಈ ಬೆಳೆನೂ ಬ್ಯಾರೆ ಬಂದೈತ್ರಿ. ಅಲ್ಲಿನೂ ನೋಡ್ಬೋದ್ರಿ ನೀವು. ಇಲ್ಲಿ ನಿಮ್ಗೆ ಕೋದ್ 2 ದಿವ್ಸ ಆತ್ರಿ. ಕೋದ್ 2 ದಿವ್ಸಕ್ಕ ಕಾಯಿ ಎಟ್ಟಾಗಿ ಅನ್ನೋದಕ್ಕೆ ನಿಮ್ಗೆ ಎನ್ನಿಸ್ಬೇಕಾದ್ರೆ ನೋಡಿ, 2 ದಿವ್ಸ ಆಗೈತಿ ನೋಡ್ರಿ. ಈ ನಮ್ಮನೆ ಕಾಯಿ ಹಿಡ್ದೈತಿ, ಕಾಯಿ ವಜ್ಜೆ ಆಗಿ ಬೀಳತಾವ್ರಿ ನೋಡ್ರಿ. ಇದು ಕಾಯಿ ಅಗುನ್ಕಿ ಏನ್ ಮಾಡೋದಕ್ಕೆ ನಿಲ್ಲಸಾಕ ಆಗತ್ತಲ್ರಿ ಗಿಡಕ್ಕೆ. ಇದ್ ನೋಡ್ರಿ defense ಹಾಕಿಲ್ರಿ ಈ ಕಡೆ, ಆ ಕಡೆ ಅಟ್ಟ defense ಹಾಕಿ ಕಾಯಿ ನೋಡ್ರಿ. ಇದು defense ಹಾಕಿಲ್ಕ ನಮ್ಗೆ ಇದಾಗತೈತಿ, ಕನ್ಫ್ಯೂಸ್ ಆಗತೈತಿ, ಯಾಕೆ ಹಾಕಿಲ್ಲ ಅಂತ ಕೆಲಸ. ಇದ್ ನೋಡ್ರಿ ಗಿಡ ನಿಮ್ ಮುಂದೆ ಐತಿ, ಒಂದೇ ದಿವ್ಸ ಹಚ್ಚಿರೋ ಆದ್ರೆ ಅಲ್ಲಿ defense ಕಟ್ಟಿದ್ದೈತಿ, ಈ ಕಡೆ defense ಕಟ್ಟಿಲ್ರಿ ನೋಡ್ರಿ. ಕಾಯಿ ನೋಡ್ರಿ, ಇದಕ್ಕೆ ಅದಕ್ಕೆ ನಿಮ್ಗೆ ಎಷ್ಟು ಡಿಫ್ರೆನ್ಸ್ ಐತಿ ಅನ್ನೋದು ಗೊತ್ತಾಕೈತ್ರಿ. ನೀವು ಬ್ಯಾರೆ ತರಕಾರಿಗೆ ಯೂಸ್ ಮಾಡೋದಾದ್ರೆ defense ಯೂಸ್ ಮಾಡ್ರಿ, ಬೇಕಾದಕ್ಕೆ ಇಳುವರಿಕೆ ಚಲೋ ಐತ್ರಿ. ನೀವು ಬೇಕಾದ್ರೆ ನೋಡ್ಬೋದು, ನಮ್ಮ ಹೊಲ್ದಾಗ ಈ ನಮೂನಿ ಆಗೈತಿ, ಗಿಡ ನಿಲ್ಲಾತಲ್ರಿ, ಬೀಳತಾವ ನೋಡ್ರಿ. ನೀವು ವಜ್ಜೆ ತಡ್ಕೊಳ್ಳೋ ಶಕ್ತಿ ಇಲ್ಲ ಗಿಡಕ್ಕೆ.
ರೈತ ಖುಷಿ ಆದ್ರೆ ನಾವು ಖುಷಿ ಆಗ್ತೀವಿ. ಈ ಒಂದು ಖುಷಿಗೋಸ್ಕರ ನಮ್ಮ ಇನ್ನೋವೇಟಿವ್ ಕಂಪ್ನಿ defense ಗೊಬ್ಬರದ ಮೂಲಕ ರೈತರಲ್ಲಿ ಖುಷಿ ಮೂಡಿಸುವಂತಹ ಸಂಗತಿಯನ್ನ ಮಾಡ್ತಾ ಇದೆ. ನಿಮ್ ಜೊತೆ ಮಾತಾಡಿ ನಿಮಗ ಬಹಳ ಖುಷಿ ಆತ್ರಿ. ನಿಮ್ಮ ಅನಿಸಿಕೆಯನ್ನ ಈ defense ಗೊಬ್ಬರ ಯೂಸ್ ಮಾಡಿ ಎಷ್ಟು ನಿಮ್ಗ ಲಾಭದಾಯಕವಾಗೈತಿ ಅನ್ನೋದು ನಮ್ ಜೊತೆ ಹಂಚ್ಕೊಂಡಿದ್ದಕ್ಕೆ ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳು.